ನಮಸ್ಕಾರ. ನಮಸ್ಕಾರ. ನಾವು School of Social Work Roshni ನಿಲಯದ second year B S W ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಬೀದಿ ನಾಟಕದ ಮೂಲಕ ಎಚ್ಚರಿಸಲು ಬಂದಿದ್ದೇವೆ. ಸ್ವಾಗತ, ಸ್ವಾಗತ, ಸುಸ್ವಾಗತ.
ಎಚ್ಚರ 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 ಎಚ್ಚರ, ನಮ್ಮೊಳಗೂ ಇರಲಿ ಎಚ್ಚರ, ನಿಮ್ಮೊಳಗೂ ಇರಲಿ ಎಚ್ಚರ, ತಪ್ಪಿದರೆ ಆಗೋದು ಅವಾಂತರ, ತಪ್ಪಿದರೆ ಆಗೋದು ಅವಾಂತರ. ಎಚ್ಚರ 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 ಎಚ್ಚರ.
ಬಿಡಕ್ಕೆ ಬರುತ್ತಾ?
ಏ, ಬರುದಿಲ್ಲ.
ನೋಡು, ಹೀಗೆ ಬಿಡೋದು.
ಏ, ಇಲ್ಲಿ ನೋಡು, ನಾ ಹೋಗಿ ಸುರ್ಲಿ ಸುರ್ಲಿ ಆಗಿ ಬಿಡ್ತೇನೆ.
ಹೌದಾ? ಬಿಡು, ಸುರ್ಲಿ ಸುರ್ಲಿ ಆಗಿ ಬಿಡ್ತಾನಂತ.
ಅಣ್ಣ, ಇದನ್ನೆಲ್ಲ ಪ್ಯಾಕ್ ಮಾಡಿ ಕೊಡು. ಮತ್ತೆ ಬೇರೆ ಏನಾದ್ರು ಹೊಸ ಪ್ರಾಡಕ್ಟ್ ಬಂದಿದಾ? ಏನದು ಊದುಬತ್ತಿ?
ಅದೇ ಇಲ್ಲೇ ಇಲ್ಲಿ.
ಬರ್ರೋ, ಅಂಗಡಿಯಲ್ಲಿ ಕೇಳೋಣ. ಅಣ್ಣ, ಏನದು ಊದ್ಬತ್ತಿ ಸ್ಮೆಲ್ಲು?
നിങ്ങളോ അതിലേ വാ.
ಅಣ್ಣ, ಇದೆಲ್ಲ ಎಲ್ಲಿಂದ ಸಿಗುತ್ತೆ?
ಅದೆಲ್ಲ നിനക്കെന്തിനാ?
ಅದೆಲ್ಲ ನಿಂಗೆ ಯಾಕೆ? ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಹೋಗು.
ಬರ್ರೋ, ಹೋಗೋಣ. ಅಣ್ಣ, ಇನ್ನೂ ಎರಡು ಕೊಡಿ.
ഓ, നീയോ അതിലേ വാ.
ಓ, ಇಲ್ಲಿ ಬಾ. ಏ, ಎಂತ ಗೊತ್ತಾ, ನಾವು ಒಂದು ಬೀಚ್ ಅಲ್ಲಿ ಒಂದು ಪಾರ್ಟಿ ಮಾಡುವಂತ ಇದ್ದೇವೆ. ಆ, ಆದ್ರೆ ಪಾರ್ಟಿ ಮಾಡ್ಲಿಕ್ಕೆ ಜನ ಕಮ್ಮಿ ಇದ್ದಾರಾ?
ಏ, ನಮ್ಮಲ್ಲಿದ್ದಾರೆ, ನಮ್ಮಲ್ಲಿದ್ದಾರೆ.
ಏ, ಕರಿತಿ ಅವರನ್ನ?
ಇಲ್ಲ, ಇಲ್ಲ, ಕರಿತೇನೆ. ಏ, ಏ.
ಏ, ಪಾರ್ಟಿ ಮಾಡ್ಲಿಕ್ಕೆ ಐಟಮ್ಸ್ ಎಲ್ಲ ತಂದಿದ್ದೀರಲ್ಲ, ಇಲ್ಲೇ ಮಾಡುವ ಪಾರ್ಟಿ. ಹಾ, ಮಾಡುವ.
ನಿಲ್ಲಿಸಿ, ನೀವು ನಿಮ್ಮ ಸಂಸ್ಕಾರವನ್ನು ಮರೆತು ಆಡದಿರಿ. ಇವರೆಕ್ಕುವ ಪ್ರತಿಯೊಂದು ಕಸದಿಂದಾಗಿ ಇವತ್ತು ನಮಗೂ ಶುದ್ಧವಾದ ಗಾಳಿ ಹಾಗೂ ನೀರು ಸಿಗುವುದು ಹಾಗೂ ನಮ್ಮ ಜೀವನ ನಡೆಯುವುದು.
ನಾನು ನಿಮಗೆ ಸಹಕರಿಸುತ್ತೇನೆ.
ಅಮ್ಮ, ಅಮ್ಮ,
ಅಣ್ಣ ಬಂದ.
ಎಂತಾಯ್ತು ಮಗ?
ನನ್ಗೆ ಸ್ವಲ್ಪ ಹಣ ಬೇಕಿತ್ತು.
ಎಂತಕ್ಕೆ ನಿಂಗೆ ಹಣ?
ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ, ನನ್ಗೆ ಹಣ ಬೇಕಷ್ಟೇ ಇವಾಗ.
ನಿನ್ನಷ್ಟೇ ಇದ್ದ ಚಿನ್ನವನ್ನೆಲ್ಲ ಎತ್ಕೊಂಡು ಹೋಗಿದ್ದೆ, ಎಲ್ಲಿಂದ ತರಲಿ ನಾನು ನಿನ್ಗೆ ಹಣವನ್ನು?
ಅದೆಲ್ಲ ನನ್ಗೆ ಗೊತ್ತಿಲ್ಲ, ಹಣ ಬೇಕಷ್ಟೇ ಇವಾಗ.
ಏನಾಯ್ತು ಇವನಿಗೆ?
ಹಣ ಬೇಕಂತೆ.
ಏ, ಅದೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ.
ಯಾಕೆ ಮೊಮ್ಮಗ ಇಷ್ಟು ಜಗಳ ಆಡ್ತೀಯಾ?
ನೀನ್ ಬಿಡು ಕೈ, ನನ್ಗೆ ಹಣ ಬೇಕಷ್ಟೇ.
ಅಜ್ಜಿ.
ಅಲ್ಲೆಲ್ಲ ಒಳಗಿಟ್ಟಿದ್ಯಲ್ಲ, ತಗೊಂಡ್ ಬಾ.
ಅಣ್ಣ, ಏನ್ ಮಾಡ್ಬೇಡಣ್ಣ.
ಇವನಿಗೆ ಅಪ್ಪನೂ ಬೇಡ, ಅಮ್ಮನೂ ಬೇಡ, ಯಾರು ಬೇಡ, ಗಾಂಜಾ ಮಾತ್ರ ಸಾಕು.
ಅಪ್ಪನೂ ಬೇಡ, ಅಮ್ಮನೂ ಬೇಡ, ಯಾರು ಬೇಡ, ಗಾಂಜಾ ಮಾತ್ರ ಸಾಕು. ಅಣ್ಣ, ಎಲ್ಲಿ ಹೋಗ್ತಿದ್ಯಾ ಅಣ್ಣ ನೀನು?
ಬಿಡ ಬಿಡ ಬಿಡ.
ಎಲ್ಲಿ ಹೋಗ್ತಿದ್ಯಾ ಅಣ್ಣ? ಹೋಗ್ಬೇಡಣ್ಣ, ಹೋಗ್ಬೇಡ.
ನನ್ಗೆ ಗಾಂಜಾ ಬೇಕು. ನನ್ಗೆ ಗಾಂಜಾ ಇಲ್ಲದೆ ಇರ್ಲಿಕ್ಕೆ ಆಗ್ತಿಲ್ಲ. ನನ್ಗೆ ಮಾದಕ ವಸ್ತು ಬೇಕು, ಇಲ್ದೆ ನನ್ನ ಕೈಲಿ ಇರ್ಲಿಕ್ಕೆ ಆಗ್ತಿಲ್ಲ. ಯಾರಾದ್ರೂ ಕೊಡ್ತೀರಾ? ಯಾರಾದ್ರೂ ಕೊಡ್ತೀರಾ?
ಏನಾಯ್ತು ಮಗು, ಯಾಕೆ ಅಳುತ್ತಾ ಇದ್ದೆ ಇಲ್ಲಿ?
ನೀವು ಕೊಡ್ತೀರಾ? ನನ್ಗೆ ಗಾಂಜಾ ಬೇಕು.
ಗಾಂಜಾ ತಾನೆ, ನೀನ್ ನನ್ನ ಜೊತೆಗೆ ಬಾ.
ಅಪ್ಪ, ಅಣ್ಣ ಬಂದ.
ಏ, ನೀನ್ ಯಾಕೆ ಬಂದೆ? ಯಾರೋ ಇವರು?
ನೋಡಿ, ನಾನು ಹಾದಿಯಲ್ಲಿ ನಡೆಯುತ್ತಾ ಇರುವಾಗ ನಿಮ್ಮ ಮಗನನ್ನು ನಾನು ಭೇಟಿಯಾದೆ. ಅವನು ತುಂಬಾ ಖಿನ್ನತೆಗೆ ಒಳಗಾಗಿದ್ದಾನೆ. ಅವನು ತಪ್ಪು ಮಾಡಿದ ನಿಜ. ಅವ ನಾನು ಭೇಟಿಯಾದ ನಂತರ ಅವನನ್ನು ನಾನು ಆಪ್ತ ಸಮಾಲೋಚನಾ ಕೇಂದ್ರಕ್ಕೆ, ಅಂದರೆ ಕೌನ್ಸಿಲಿಂಗ್ ಸೆಂಟರ್ಗೆ ಕರೆದುಕೊಂಡು ಹೋಗಿ ಅವನಲ್ಲಿ ಮಾತನಾಡಿ ಅವನ ತಪ್ಪಿನ ಅರಿವನ್ನು ಅವನಿಗೆ ಮಾಡಿದ್ದೇವೆ. ಈಗ ಅವನಿಗೆ ಅವನ ಜೀವನದ ಉದ್ದೇಶ ಏನು ಎಂಬುದು ಅವನಿಗೆ ಅರ್ಥವಾಗಿದೆ. ಈಗ ಅವನಿಗೆ ಬೇಕು ನಿಮ್ಮ ಅತ್ಯಮೂಲ್ಯವಾದ ಪ್ರೀತಿ ಮತ್ತು ವಾತ್ಸಲ್ಯ. ಈಗ ಅವನಿಗೆ ನಿಮ್ಮ ಕಾಳಜಿ ಅವ- ಅವಕಾಶವಿದೆ. ಅವನು ಇನ್ನು ಅವನ ಜೀವನವನ್ನು ತಿದ್ದಿ ಒಂದು ಉತ್ತಮ ಪ್ರಜೆಯಾಗಿ ಜೀವಿಸ್ತಾನೆ ಎಂದು ಭರವಸೆಯನ್ನು ನೀಡಿದ್ದಾನೆ. ಈಗ ನಿಮ್ಮ ಮಗನನ್ನು ನೀವು ಸ್ವೀಕರಿಸಿ.
ತಪ್ಪಾಯ್ತಪ್ಪ, ತಪ್ಪಾಯ್ತು.
ಗಲ್ಲಿಯಲ್ಲಿ ಕಳ್ಳುಗಾಡಿಯಲ್ಲಿ ಪೆಟ್ಟಿ ಅಂಗಡಿಯಲ್ಲಿ ಮಾರುವರು. ಕಳ್ಳುಗಾಡಿಯಲ್ಲಿ ಪೆಟ್ಟಿ ಅಂಗಡಿಯಲ್ಲಿ ಮಾರುವರು. ಸ್ಕೂಲು ಕಾಲೇಜಲ್ಲಿ
ಹಾದಿ ಬೀದಿಯಲ್ಲಿ ಎಲ್ಲ ಜಾಗದಲ್ಲಿ ಇರುವರು. ಹರಿಶ್ಚಂದ್ರ ಘಾಟಿಯಲ್ಲಿ ಗಾಂಜಾ ಹೊಡೆಯುವ ಮತ್ತಿನಲ್ಲಿ ತಂದೆ ತಾಯಿ ಬಂಧು ಬಳಗ ಮರೆತು ಬಿಟ್ಟಿರ. ಗಲ್ಲಿ ಗಲ್ಲಿಯಲ್ಲಿ, ತಳ್ಳುಗಾಡಿಯಲ್ಲಿ, ಬತ್ತಿ ಅಂಗಡಿಯಲ್ಲಿ ಮಾರುವರು. ಸ್ಕೂಲು ಕಾಲೇಜಲ್ಲಿ, ಹಾದಿ ಬೀದಿಯಲ್ಲಿ, ಎಲ್ಲ ಜಾಗದಲ್ಲಿ ಇರುವರು.
ಆರೋಗ್ಯಕ್ಕೆ ಮಾರಕವಾಗುವಂತಹ ಎರಡು ವಿಚಾರಗಳು.